ಓಕೆ, ಎಲ್ಲಿಕಂದ್ರ ಪೀಚೆ ಸರ್ಕ.
ಓಕೆ. ಹಾ ಜಾ ಅಂದ್ರೆ ಜಾಗ ಬೈಟ.
ಏಕೆ ನನಗೆ ಹೇಳ್ತಾಳ ಪೀಚೆ ಸರ್ಕ ಅಂತ ಈಕೆ ಹೇಳ್ತಾಳ ನನಗ.
ಓ ಪಿಚ್ಚೆ ಸರ್ಗ ನಿನ್ ಮನೆಗೆ ಹೋಗತ್ತೆ.
ಏ ಹುಚ್ಚಿ, ಇಲ್ಲಿ ಪೈಲೆ ಪ್ರಥಮದಾಗ ನೀನು ಚಾಯ್ಸ್ ಮಾಡೋದು ನನ್ನ ಕೈಯಾಗೈತಿ.
ಚಾಯ್ಸ್
ನೀ ಏನಾರ ಚಾಯ್ಸ್ ಮಾಡಿ ನನ್ನ, ನೀ ಏನಾರ ನನ್ನ ಮನೆಗೆ ಬಂದಿಯೇನೋ?
ಎಲ್ಲಿದಿಲ್ಲ? ಇಲ್ಲ.
ಯಾಕ ನನ್ನ ಕಟ್ಟ ಪವರ್ ಐತಿ.
ಆಯ್ತಾಯ್ತು.
ನಿಮ್ಮ ಅಪ್ಪ ನನಗೆ ಹೇಳಿ ಕಳಿಸಿದಾಗ, ನಾನ್ ನಿನ್ನ ಮನೆಗೆ ಬಂದಾಗ, ನಾನ್ ನಿನ್ನ ನೋಡಿಕೆ ಆಯ್ಕೆ ಮಾಡಿದಾಗ ಹುಡುಗಿ ನನಗ ಮನಸ್ಸಿಗೆ ಬತ್ತ ಮಾಸ್ತರ.
ಹೌದಾ? ಬಂದ. ಹೌದು. ಈಗ ಬಂದೈತಿಲ್ವ?
ಮನಸ್ಸಿಗೆ ಬಂದ ಕೂಡಲೇ ಹಿಂದಗಡೆ ಐದು ಮಂದಿ ಹೋಗ್ತಾರ ನೋಡ್ರಿ.
ಹೋಗಿರಪ್ಪ ಅಕ್ಕಿ ಕಾಳು.
ಐದು ಮಂದಿ ಹೋಗಿ ಏನ್ ಮಾಡ್ತಾರ?
ಹಾ, ಒಳಗೆ ಹೋಗಿ
ಏಕಿನ ಒಳಗೆ ದೇವ್ರ ಕೋಲೆ ಹೋಯ್ತಾರ, ಒಳಗೆ ದೇವ್ರ ಕೋಲೆ ವಿದ್ಯಾನ ಹೋಗಿ, ಏ ತಂಗಿ ಬಾ ಒಳಗಿಲ್ಲಿ, ಎತ್ತ ಒಂದಿಟ್ಟ ಮ್ಯಾಲ ಸೀರಿ ಎತ್ತ ಕೇಳಿದ ಈಕಿದ ಕಾಲ ಬಲ್ಲ ಈಕಿದ ಎಲ್ಲಾ ತರ ಚೆಕ್ ಮಾಡ್ತಾರ.
ಯಾರಿಗೀ ವಿದ್ಯಾಗ ಅವುಗಳು ಕರ್ಕೊಂಡು ಹೋಗ್ತಾರೆ. ಹಾ, ಏನಪ್ಪ ಸೀರೆ? ಹಾ, ಮಾಡ್ತಾರ.
ಮತ್ತ ನಮ್ಮ ಅಪ್ಪನ ಏನ್ರ ಚೆಕ್ ಮಾಡ್ಯಾರನ್ರಿ?
ಇಲ್ಲ
ಯಾರ್ ಮಾಡ್ಯಾರ ನಮ್ಮ ಅಪ್ಪನ ಚೆಕ್?
ಕಲಿ ಇಲ್ಲ ಇವಂಗ.
ಏ ಹುಡುಗಿ, ನಿನಗ ಹೆಣ್ಣನ್ನು ಅಂತ ವಸ್ತುಕ ಕಲಿಯದ, ನಿನಗ ಗೋಮದ, ಹೆಣ್ಣು ಹುಟ್ಟಿದ್ರ ಒಂದು ಹುಣ್ಣು ಹುಟ್ಟಿದಂಗ ಅಂತ ಹೇಳ್ತಾರ.
ಹಾ, ಕಲಿ ಐತಲ್ಲ, ಐತೆ. ಹೌದು ಹೌದು.
ನಮ್ಮ ಅಪ್ಪ ಏನ್ರ ಕಲಿ ಐತೇನ್ರಿ?
ಇಲ್ಲ.
ಮತ್ತ ನೀ ಯಾಕೆ ದೊಡ್ಡಕ್ಕೆ ಆಗ್ತಿ?
ಏ ಯಾವಾಗಲೂ ದೊಡ್ಡ ಐತಿನ.
ಇಲ್ಲಿ ನೀ ಲೌಕಿಕ ಮಾತು ಮಾತಾಡಿದ್ರೆ ನಿನಗೆ ಯಾವ ಹೇಳಿನಿ ಮಸ್ತರ?
ಹೌದು ಹೌದು. ಹಾ ಹಾ
ಇನ್ನ ಬಾಳ ಬಾಳ ಹೇಳ್ಯಾಳ, ಏನ ಬಾಳ ಬಾಳ ಹೇಳ್ಯಾಳ ಮಾಸ್ತರ, ಪದ್ಯ ರೂಪದಾಗ ಹೇಳು ನಡಿ.
ಆ ನಡೀಲ ತಮ್ಮ. ಆ ಹ್ಮ್ ನಿನಗೆ ತಿಳಿದ್ರೆ ನಮ್ನ ಯಾಕೆ ಕರ್ದಿ?
ಏ ಇದು ವರದ ಹುಡುಗಿ ಬಂದ ಪ್ರಶ್ನೆ ನನಗ,
ಕೇಳದಾಳೋ
ಇನ್ನ ಗಣಪತಿ ವಿಷಯ ತಂದ ಹೊಗಶಳ ಕೂಡಿದ ಸಭದಾಗ.
ಒಳಗೆ
ಇನ್ನ ಶಾಂತ ರೀತಿಯಿಂದ ಕುಂತ ಕೇಳಿ ಮ್ಯಾಗ, ಇವರ ಪಾರ್ವತಿಯಿಂದ ಹುಟ್ಟ್ಯಾನಂತ ಹೇಳ್ಯಾಳ ನನಗ. ಏ ನಮ್ಮ ಅಪ್ಪ ವಿದ್ದ ಆಳಕ ಹೋದ ಸಂದರ್ಭದೊಳಗ
ಏನಾದ್ರಪ್ಪ?
ಇವರ ಅವ್ವ ಮಣ್ಣಿನದಿಂದ ಒಂದ ಮಾರ್ಯಾಳ ಹೆಂಗ.
ಆಗ ಆಗ ಆಗ
ಏ ಏ ನನ್ನ ಮೇಯ ಒಳಗಿನ ಮಣ್ಣ ತಗದ ತಯ್ಯಾರ ಮಾಡಿ, ಆಗ ತಯ್ಯಾರ ಮಾಡಿ ನಂತ ಹೇಳ್ಯಾಳ ಕೂಡಿದ ಸಭದಾಗ. ನಿಮ್ಮ ಅಪ್ಪಂದೇನೋ ಸಂಬಂಧ ಇಲ್ಲ ಅಂತ ಹೇಳ್ಯಾಳ ನನಗ. ಇವರ ಅವ್ವ ಒಂದ ದಗದ ಮಾಡ್ಯಾಳ ನೋಡ್ರಿ ಅವಾಗ.
ಏ ಇವರ ಪಾರ್ವತಿ ಎದ್ದಕ್ಕಿ ಒಂದ ದಗದ ಮಾಡ್ಯಾಳ ನೋಡ್ರಿ ಆಗ.
ಏನ್ ಮಾಡ್ಯಾಳ ತಮ್ಮ?
ಆ ಕೋಸಿನ ದ್ವಾರ ಬಾಗಲಕ ನಿಂದಿಸ್ಯಾಳ ನೋಡ್ರಿ ಆವಾಗ. ಏ ಏ ಹೋಗಿ ಮಣಿಯ ಒಳಗ ಜಳಕ ಮಾಡ್ತೇನಂತ ಹೇಳ.
ಆಗ
ಆಗ ಕೋಶಿನ ಕೈಯಾಗ ಬೆತ್ತ ಕೊಟ್ಟಳ ತನ್ನ ಕೈಯಾಗ. ಇವರ ಅವ್ವ ಹೋಗಿ ಜಳಕ ಮಾಡಕತ್ತಳ ಅವಾಗ. ನಮ್ಮ ಪರಮೇಶ್ವರ ಬಂದನ ನೋಡ್ರಿ ಆಗಿನ ಕ್ಷಣದಾಗ. ಏ ಯಥಾ ಪ್ರಕಾರವಾಗಿ ಮಣಿಯ ಒಳಗ ಹೊಂಟ ಪರಮೇಶ್ವರ.
ಏನ್ ಮಾಡ್ತಾನ ಅವಾಗ?
ಆಗ ಕೂಸ ಒಂದ ಮಾತ ಹೇಳತಿ ನೋಡ್ರಿ ಹೆಂಗ ಹಂಗ. ಏ ನಮ್ಮ ಅವ್ವ ಒಳಗ ಜಳಕ ಮಾಡ್ತಾಳಂತ ಹೇಳತಿ.
ಆಗ
ಆಗ ಪರಮೇಶ್ವರ ದಗದ ಮಾಡ್ಯಾನ ಒಳಗಿಂದ ಒಳಗ. ಆ ಕೂಸಿಗೆ ಪರಮೇಶ್ವರಗ ವೇದ ನಡೀತಾ ಅವಾಗ. ಆಗ ಶಿರಛೇದನ ಮಾಡ್ಯಾನ ಹುಡುಗಿ ಒಂದೇ ಕ್ಷಣದಾಗ. ಏ ಪೈಲೆ ಪ್ರಥಮದಾಗ ವಿದ್ಯಾ ಗಣಪತಿ ಇದ್ದಿದ್ದಿಲ್ಲ ಆಗ.
ಹೌದು ಹೌದು.
ಅದಕ್ಕ ಮಂಗಲ ಮೂರ್ತಿ ಅಂತ ಹೆಸರ ಇಟ್ಟಿರ ಅವಾಗ. ಏ ಹುಡುಗಿ ಮಂಗಲ ಮೂರ್ತಿ ಅಂತ ಹೆಸರ ಇಟ್ಟಿರ ಅವಾಗ. ಅಲ್ಲ ಏ ಮಂಗಲ ಮೂರ್ತಿ ಅಂತ ಹೆಸರ ಇಟ್ಟ ಮ್ಯಾಲ ನೋಡ, ಏಕೆ ಜಂಪರ ಪೀಸ ಚಾಜಕ ಬಂದೈತಂದಾಳ ನನಗ. ಗಣಪತಿನ ಕುಂದ್ರಸ್ಬೇಕಾದ್ರ ಹೇಳ್ತಾಳ ನೋಡ್ರಿ ಹೆಂಗ. ನನ್ನ ಜಂಪರ ಪೀಸ ಶ್ರೇಷ್ಠ ಅಂತ ಹೇಳ್ಯಾಳ ನನಗ. ಏ ಹುಚ್ಚ ಹುಡುಗಿ ಹೇಳ್ತನ ಕೇಳ ಎನ್ನ ನಿನಗ ಸ್ಟೇಜ ಮ್ಯಾಗ.
ಹಾ ಹಾ ಏನ್ ಹೇಳ್ತಪ್ಪ?
ಏ ಜಂಪರ ಪೀಸ ಮೊದಲ ಯಾರ ಕೊಟ್ಟರ ಅವಾಗ?
ಅಂದರ ಹಾಗೆ ಆಗ ಹಾಗೆ ಆಗ
ಏ ಏ ಜಂಪರ ಪೀಸ ಬರಬೇಕಾದ್ರ ಹೆಂಗ ಬಂದತಿ ನೋಡ.
ಆಗ
ನಿನ್ನ ಮಂಗಲ ಮೂರ್ತಿ ಶಿರಾಛೇದನ ಮಾಡಿದ ಅವಾಗ. ಆಗ ಹೋಗಿ ಹುಡುಗಿ ಬಿದ್ದತಿ ನೋಡ ಭೂಮಿ ತಲಿ ಮ್ಯಾಗ. ಅದು ಯಾವ ಜಾಗದಾಗ ಐತಿ ಕೇಳ್ಯಾಳ ನನಗ. ಏ ಅದು ಎಲ್ಲಿ ಬಿದ್ದತಿ ಹುಡುಗಿ ಹೇಳ್ತನ ಕೇಳ ಎನ್ನ ಮ್ಯಾಲ.
ಏನ್ ಹೇಳ್ತಮ್ಮ?
ಉತ್ತರ ಪ್ರದೇಶ ಭುವನೇಶ್ವರಿ ನಗರದ ಒಳಗ ಅವಾಗ. ಏ ಏ ಉತ್ತರ ಪ್ರದೇಶ ಭುವನೇಶ್ವರಿ ಎಂಬ ಗುಹೆದ ಅದು ಮಂಗಲ ಮೂರ್ತಿ ರುಂಡ ಐತಿ ಜಗತ್ತದ ಒಳಗ. ಅದು ಇನ್ನ ಪೂಜೆ ಮಾಡತಾರ ಭೂಮಿ ತಲಿ ಮ್ಯಾಗ.
ನೋಡ ಹೇಳದಾಗ
ಆದ ಬ್ರಹ್ಮದ ಹಣಿಯ ಬೀಳತಾವ ಅದರ ತಲಿ ಮ್ಯಾಗ.
ನೋಡ ತಲೆ
ಏನ ಜಂಪರ ಪೀಸದ ಸುದ್ದಿ ಒಂದ ತಂದ ಹೊಗಸಳ ಸಬದ ಒಳಗ.
ಹಾ ಹಾ ತಂದಳ
ಏದೋ ಎದರ ಸಲುವಾಗಿ ಬಂದತಿ ಹೇಳ್ತನ ಕೇಳ ಏನ ಮ್ಯಾಗ.
ಕೇಳ ಹೇಳದಾಗ
ಏ ಆ ಜಂಪರ ಯಾವ ಈಗ ನೋಡಿ ಕೇಳಾಳ ಸ್ಟೇಜ ಮ್ಯಾಗ. ಆ
ಹೌದಪ್ಪ.
ನಡಗ ಕೇಳ್ಯಾಳ ಸ್ಟೇಜ ಮ್ಯಾಗ. ಈಗ ಕೇಳ್ತಾಳ ಸಬದ ಒಳಗ.
ಮತ್ತೇನ್ ಕೇಳ್ತಾರಪ್ಪ?
ಹ್ಮ್ ಯಾಕಿಟ್ಟಾರ ಜಂಪರ್ ಪೀಸ್?
ಏ ಜಂಪರ ಪೇಸ ಬರಬೇಕಾದ್ರ ಹೇಳ್ತನ ಕೇಳ ವಿಚಾರ.
ಎಲ್ಲ
ಆಗ ಶಿರಛೇದನ ಮಾಡ್ಯಾಳ ಹುಡುಗಿ ಆಗಿನ ಗಳಿಗ್ಯಾಗ.
ಒಂದ ಕಳದಾಗ
ಆಗ ನಿಮ್ಮ ಅವ್ವಾಗ ಸುದ್ದಿ ಮುಟ್ಟೈತೆ ಆಗಿನ ಗಳಿಗ್ಯಾಗ. ಇವರ ಅವ್ವ ಬತ್ತಲದಂದ ಹೊರಗ ಬಂದವಾಗ ಏ ನನ್ನ ಕೋಶನ ರುಂಡ ಯಾಕ ಹೊಡೆದಿ ಅಂತ ಕೇಳ್ಯಾಳಾಗ.
ಏನಂತಾರವಾಗ?
ಆಗ ಪರಮೇಶ್ವರ ಒಂದ ಮಾತ ಹೇಳ್ಯಾನ ಹೆಂಗ?
ಏನವಳಾಗ
ಏ ಸ್ವತಃ ನೀನ ತಯಾರ ಮಾಡಿ ನಂತ ಬಗಳಿ ಸ್ಟೇಜ,
ನಾಗ
ನಿನ್ನ ರುಂಡ ನೀನು ಯಾಕ ಹಚ್ಚಲಿಲ್ಲ ಹುಡುಗಿ ಆವಾಗ? ನಿಮ್ಮ ಶಕ್ತಿಯಲ್ಲಿ ಹೋಗಿಳ ವಿದ್ಯಾ ಆಗಿನ ಗಳಿಗ್ಯಾಗ. ನಮ್ಮ ಅಪ್ಪನ ಭಾಗ್ಯಾಗ ಯಾಕ ಶರಣ ಆದಿ ಆವಾಗ? ಏ ಆಗ ನನ್ನ ಪರಮೇಶ್ವರ ತನ್ನ ಶಿಷ್ಯರಿಗೆ ಹೇಳ್ಯಾನ ಯಾಗ, ಉತ್ತರ ದಿಕ್ಕಿಗೆ ಆನೆ ರುಂಡ ಹೊಡೆದ ತಗೊಂಡ್ ಬರ್ರಿ ಮ್ಯಾಗ.
ಏನಂತ ಹೇಳೋಣ?
ಏ ತನ್ನ ಗಣದಿ ಶಿಷ್ಯರನ್ನೆಲ್ಲ ಕಳಿಸಿ ಬಿಟ್ಟ ನೋಡ್ರಿ. ಆಗ ಆನೆ ರುಂಡ ಹೊಡೆದ ತಗೊಂಡ ಬಂದ್ರ ಅವಾಗ. ಆಗ ಪರಮೇಶ್ವರನ ಕೈಯಾಗ ಕೊಟ್ಟರ ರುಂಡ ಅವಾಗ. ಆಗ ಪರಮಾತ್ಮ ಒಂದ ದಗದ ಮಾಡ್ಯಾನ ಹೆಂಗ? ಏ ರುಂಡ ತಗೊಂಡ ದಡಕ ಹಚ್ಚಿ ಆಶೀರ್ವಾದ ಮಾಡಿದಾಗ
ಹೌದ್ ಹೌದ.
ಗಣಗಳ ಪತಿ ಗಣಪತಿ ಅಂತ ಬಿರುದ ಭಕ್ತ ಅವಾಗ. ಏ ಏ ಹಿಂಗ ಹುಡುಗಿ ಹಾದಿ ಹಿಡದ ಹಾಡ್ಕೊತ ಬಾರ ಏನ ಹೋಲಾಗ ನಾಯಿ ಹೋಗಿ ತಿಂದಾಗ ಮಾಡಬೇಡ ಸಿಗರತ ಹಳ್ಳ್ಯಾಗ. ಇಲ್ಲಿ ಪುರಾಣ ಪುರಾಣ ಶಾಸ್ತ್ರ ಹಿಡದ ಹಾಡ ಏನ ಮ್ಯಾಗ. ಇಲ್ಲಿ ಚಿಲ್ಲರ ಯಾವರ ಮಾಡ ಬ್ಯಾಡ ಸಿಗರತ ಹಳ್ಳ್ಯಾಗ. ಏ ಹೂವ ಮಾರು ಊರ ಒಳಗ ಹುಲ್ಲ ಮಾರಬೇಡ ಹುಡುಗಿ ಈಗ
ಹೌದು ಹೌದ.
ನಿನ್ನ ತುಳದ ಹೋಗತನ ಇನ್ನ ನಾನು ಸ್ಟೇಜಿನ ಮ್ಯಾಗ. ಏ ಏ ಆಗ ಇಪ್ಪತ್ತೊಂದ ನಾಮಕರಣ ಮಾಡ್ಯಾನ ನೋಡ. ಇವರ ಪಾರ್ವತಿ ಘಾತದ ಹಿಡದತಿ ನೋಡ್ರಿ ಒಳಗಿಂದ ಒಳಗ. ಆಗ ಪರಮೇಶ್ವರಗ ಸಾಷ್ಟಾಂಗ ಹಾಕ್ಯಾಳ ಒಂದೇ ಕ್ಷಣದಾಗ.
ಅಂದಾಕ್ಷರದಾಗ
ಇವರ ಅವ್ವ ಬಿದ್ದ ಕಾಲ ಮೇಲೆ ಒಳ್ಳಾಡಾಕ ಅವಾಗ. ಏ ಹೆಂಡತಿ ಕೇಳಿದ ಮಾತ ಆಗ ಪರಮೇಶ್ವರ ಮಾಡ್ಯಾನ ಹೆಂಗ?
ಏನ್ ಮಾಡ್ತಾನಪ್ಪ?
ಒಂದ ದಂಡಗ ಚಾಜ ಇರಲಿ ಅಂತ ಕೊಟ್ಟ ಅವಾಗ.
ಆಗ
ಏ ಏ ಎಣ್ಣ ಏದೋ ಹೋಗಿ ಏನಾರ ಮಾಡ್ಕೊಂಡೈತಿ ಅಂತ
ಆಗ
ಏದ ಸತ್ತಗಿತ್ತಿ ತಂತ ತಿಳಿದನ ತನ್ನ ಮನದಾಗ. ಆಗ ಒಂದ ತುದ್ಯಾಗ ಜಂಪರ ಪೀಸ ಕೊಟ್ಟ ಅವಾಗ. ನಮ್ಮ ಅಪ್ಪ ಹಸರ ಜಂಪರ ಕೊಟ್ಟನ ಮತ್ತ ಮೊದಲೇಗ. ಏ ಪೈಲೆ ಪ್ರಥಮದಾಗ ಹುಡುಗಿ ಜಂಪರ ಪೀಸ ಕೊಟ್ಟಿಲ್ಲಾಗ ಮೊದಲ ಕುಬಸ ಕೊಟ್ಟಣ ಹುಡುಗಿ ನಿಮ್ಮ ಅವ್ವನ ಕೈಯಾಗ.
ಏನ್ ಕೊಟ್ಟಾನ?
ಏ ಏ ಇದು ಅಲದ ಉತ್ತರಾಣಿಯ ಯಾಕ ಇಡತಾರಂದ ಇನ್ನ ಕರಿಕಿ ಯಾಕ ಇಡತಾರಂತ ಕೇಳ್ಯಾಳ ನನಗ. ಇಲ್ಲಿ ಉತ್ತರಣಿ ಅದರ ಸಲುವಾಗಿ ಇಟ್ಟರ ಗಣಪತಿಯ ತರೀಗ.
ನಿನಗ
ಉತ್ತರ ದಿಕ್ಕಿಗೆ ಆಣಿ ಮುಲ್ಕೊಂಡಿತ್ತ ತಂಗಿ ಅವಾಗ. ಏ ಉತ್ತರ ದಿಕ್ಕಿಗೆ ಆಣಿ ಮುಲ್ಕೊಂಡ ಕಾರಣಕ್ಕಾಗಿ ವಿದ್ಯಾ ಈಗ
ಏನ್ ಮಾಡ್ಯಾರಪ್ಪ?
ಎಲ್ಲಿ ಉತ್ತರಣಿ ತಂಡ ಇಡಬೇಕಾಗೈತಿ ಗಣಪತಿ ಅದರೀಗ.
ಆಗ
ಏ ಇದು ವರದ ಕರಿಕಿ ಯಾಕ ಇಟ್ಟಾರಂತ
ಕೇಳತಾಳ.
ಇಲ್ಲಿ ಎದರ ಸಲುವಾಗಿ ಇಟ್ಟಾರ ಹೇಳ್ತಾನ ಕೇಳ ಎನ ಮ್ಯಾಗ. ಏ ಗಣೇಶನ ಮ್ಯಾಲ ಕರೆಪತ ಇಡಬೇಕಂದರ ಎದರಾಗ.
ಅಂದರಾಗ
ಆಗ ಕರಕಿ ತಂದ ಇಟ್ಟರ ಹುಡುಗಿ ಗಣಪನ ಎದರೀಗ.
ಹೇಗ
ಏ ಒಂದ ಹಿಡಿಯ ಅಲ್ಲ ಒಂದ ತೆಕ್ಕಿ ಇಟ್ಟಾರಂದಳ ನನಗ.
ಒಂದು
ಏವ ಕತ್ತಿಗಿತ್ತಿ ಅದಾನ ಏನ ಅಂದಾಳ ನನಗ.
ಆಗ ಆಗ
ಏ ಏ ಕರಕಿ ತಂದ ಇಡಬೇಕಾದ್ರ ಇಪ್ಪತ್ತ ಒಂದ ದಳ ಇಪ್ಪತ್ತ ಒಂದ ನಾಮಕರಣ ಮಾಡ್ಯಣ ಹುಡುಗಿ ಪ್ರಥಮದವಾಗ. ಅದಕ್ಕ ಕರ್ಕಿ ತಂದ ಇಡಬೇಕಾಗೈತಿ ಗಣಪನ ಎದರೇಗ. ಏನ ಜೋಕ್ಮರ್ ಯಾವರ ತಂದ ಹೋಗಿಸಳ ಕೂಡಿದ ಸಲುವಾಗ.
ಒಳಗೆ
ಏ ಗಣಪಮ ಊರ ಬಿಟ್ಟ ಹೋಗೋ ಸಂದರ್ಭದ ಒಳಗ ಆಗ ಆಗ ಜೋಕ್ಮರ್ ಹುಟ್ಟಿ ಬರ್ತಾರ ನೋಡ್ರಿ ಊರ ಒಳಗ.
ಅವಾಗ ಏನಾಯ್ತು ಮುಂದೆ?
ಏ ಹಿರಿಯರ ಒಂದ ಮಾತ ಹೇಳ್ಯಾರಂತ ನನಗ. ಅಲ್ಲಿ ಜೋಕ್ಮಾರ ಬರ್ತಾನ ಮೋತಿ ಮುತ್ರಿ ಅಂತ ಹೇಳ್ಯಾಳ ನನಗ. ಇಲ್ಲಿ ಎದರ ಸಲುವಾಗಿ ಮೋತಿ ಮುಚ್ಚರ ವಿದ್ಯಾ ಅವಾಗ.
ನಿನಗ
ನಿನಗ ಲೇಖಬದ್ಧವಾಗಿ ಹೇಳ್ತಾರ ಕೂಡಿದ ಸಬದಾಗ. ಏ ಜೋಕ್ಮಾರ ವಿಷಯ ತಂದ ನೀನು ಕೇಳಿ ನನಗ ಸ್ಟೇಜ ಮ್ಯಾಗ.
ಬಿಡಬೇಡ ಹುಡುಗಿನ.
ಇಲ್ಲಿ ಹೆಂಗ ಹೆಂಗಾಗತಿ ಹೇಳ್ತಾನ ಕೇಳ ಸ್ಟೇಜಿನ ಮ್ಯಾಗ.
ಹುಡುಗ ಹೇಳಬ್ಯಾಗ.
ಏ ಇಲ್ಲಿ ಏನ್ ಹೇಳ್ತಾಳ ಹೆಣ್ಮಗಳು?
ಹಾ ಹಾ ಏನ್ ಹೇಳ್ತಾರಪ್ಪ?
ಇಲ್ಲಿ ಜೋಕ್ಮಾರ್ಗ ಗಣಪತಿಗೆ ಮುಖಾಮುಖಿ ಯಾಕಾಗಂಗಿಲ್ಲ
ಹಾ ಹಾ ಅದ್ ಕೇಳ್ತಾರಲ್ಲ.
ಅಂದ್ರೆ ಏನು? ಈ ಗಣಪತಿನ ಊರ್ಗ ಹುಗಿ ಹೊತ್ನ್ಯಾಗ ಹೊರಗೆ ಹೋದಕ್ಕೆ ಹೊಳೆ ಒಳಗಾಗ್ರಿ, ಒಂದು ಕೆರೆ ಒಳಗಾಗ್ಲಿ, ಬಾಯಿ ಒಳಗ ಉಗಿಯುವಾಗಲಿ ಇವ ಗಣಪ ಊರು ಬಿಟ್ಟು ಹೊರಗೆ ಹೊಂಟಂದಾಗ ಜೋಕುಮಾರ್ ಹುಟ್ಟಿ ಬರ್ತಾನ.
ಹಾ ಹಾ ಎಲ್ಲಾರ ಬಾಯಾಗ ಒಯ್ದು ಹೋಗ್ಯಾತ್ತಾಗ. ಹೌದ್ ಹೌದು. ಹಾ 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 ಇದ್ರಿಗೆ ಬರ್ತಾರಲ್ಲ,
ಎದುರಿಗೆ ಬಂದಂದಾಗ ಹಿರಿಯರು ಏನ್ ಹೇಳ್ತಾರೋ, ಗಣಪತಿ ಬರ್ತಾನ, ಇವ ಜೋಕುಮಾರ್ ಬರ್ತಾನ, ಗಣಪತಿ ಮೋತಿ ಮುಚ್ರಿ
ಏನಂತಾರಪ್ಪ? ಹಾ ಯಾಕ ಮೋತಿ ಮುಚ್ಚರ ಅಂತ ಕೇಳ್ತಾಳ.
ಅಂದ್ರ ಅವನ್ ಇವೇನ ಕಸ್ಕೊಂಡಾನೋ, ಇವನ್ ನಾವು ಕಸ್ಕೊಂಡಾನೋ, ಎದಕ್ ಮೋತಿ ಮುಚ್ಚಾರ ಅಂತ ಕೇಳ್ತಾಳ ಹೆಣ್ಮಗಳು.
ಹಾ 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 ಹೇಳಕ್ಕಿಲ್ಲ ಬಿಡ್ಬೇಡ ವಾಟ ಸಾರ್ಲ.
ಏ ತಂಗಿ, ಇಲ್ಲಿ ಹೇಳ್ತಾನೆ ಕೇಳಿ ಯಾವಾರ.
ಹಾ ಹೌದು ಹೌದು
ಇಲ್ಲಿ ಗಣಪತಿ ಊರ ಉಗುತ್ತಾರ ಹೋಗ್ಯರಿಂದ ಏನ್ ಮಾಡ್ತಾರ, ಒಂದ ಒಂಬತ್ತು ದಿನ ಕೂಡಿಸ್ತಾರೋ, ಹನ್ನೊಂದ್ ದಿನ ಕೂಡಿಸ್ತಾರೋ, ಮತ್ ಇದು ಅಲ್ಲಾರ್ದ ಹದಿಮೂರು ದಿನ ಕೂಡಿಸ್ತಾರ, ಇಪ್ಪತ್ತೊಂದು ದಿನ ಕೂಡಿಸ್ತಾರ.
ಹೌದು ಹೌದಲ್ಲ. ಹಾ ಹೌದು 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 ಹೌದು. ಹಾ ಕುಂದ್ರಸ್ತಾರಲ್ಲ.
ಕೂಡಿಸ್ಕೇರಿಂದ ಏನ್ ಮಾಡ್ತಾರೋ, ಗಣಪತಿನ ಹೋಗಿ ಬಾವಿ ಒಳಗರ ಬಿಡ್ತಾರ, ಕೆರೆ ಒಳಗರ ಬಿಡ್ತಾರ, ನದಿ ಒಳಗರ ಬಿಡ್ತಾರ.
ಹಾ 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 ಹೌದು ಹೌದು ಹೌದು.
ಅವಾಗ ಏನಾಗ್ತದ್ರಿ, ಇವ ಗಣಪತಿ ಹೋಗುವಾಗ ಜೋಕ್ಮಾರ್ ಊರಾಗ ಹುಟ್ಟಿ ಬರ್ತಾನ.
ಏನಾಕದ್ರಪ್ಪ? ಹಾ ಅವನು ಬರ್ತಿರ್ತಾನ ಬುಟ್ಟ್ಯಾಗ ಹಾಕ್ತ.
ಅವಾಗ ಏನ್ ಮಾಡ್ತಾರೋ, ಇವ್ರ ಅವುಗಳ ಮೂರು ಮಂದಿ ಏನ್ ಮಾಡ್ತಾರೋ, ನಮ್ಮ ಜೋಕ್ಮಾರನ್ ತಗೊಂಡು ಬುಟ್ಟಿಯಾಗಿ ಇಟ್ಕೋತಾರ.
ಹಾ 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 ಮೂರು ಮಂದಿ ಬುಟ್ಟ್ಯಾಗ ಹಾಕಿ ಬೇನ್ ತಪ್ಲ ಇಟ್ಕೊಂಡ.
ಬೇಣ ತಪ್ಪಲ ಇಟ್ಕೊಂಡು ಬೇಣ ತಪ್ಪಲದಾಗ ನಮ್ಮ ಜೋಕ್ಮಾರನ ಬೆನ್ನಿ ಇಟ್ಕೊಳ್ಳೋದು.
ಹಾ ಬೆಣ್ಣೆ ಒಂದ್ ಇಟ್ಕೊಂಡ
ಆ ಬೆನ್ನಿ ಇಟ್ಕೊಂಡು ಏನ್ ಮಾಡ್ತಾರ, ಇವರು ಊರಾಗ ಬರ್ತಾರ.
ಏನ್ ಮಾಡ್ತಾರಪ್ಪ? ಹಾ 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 ಏನ್ ಮಾಡ್ತಾರ?
ಊರಾಗ ಬಂದು ಏನ್ ಮಾಡ್ತಾರೋ, ಹಾಡ್ಯಾಡಿ ಒದರ್ತಾರ ಮಂದಿನ.
ಹಾ ಹಾ
ಬರೀ ಜೋಳ ತಗೊಂಡ್ ಬರ್ರಿ, ಗೋಧಿ ತಗೊಂಡ್ ಬರ್ರಿ, ಅಕ್ಕಿ ತಗೊಂಡ್ ಬರ್ರಿ,
ಜ್ವಾಳ ತೊಗೊಂಬರ್ರಿ, ನಮ್ಮ ಜೋಕ್ಮಾರ್ ಬೆಣ್ಣೆ ಹಚ್ಕೋರಿ.
ನಮ್ಮ ಜೋಕ್ಮಾರನ ಬೆನ್ನಿ ಹಚ್ಕೊಳಕತ್ರ ಬರ್ರಿ ಅತ್ ನಿಮ್ಮ ಅವುಗಳ ಕರೆದಾಗ ಅವಾಗ ಏನಾಗ್ತದ್ರಿ, ಈ ಮಶಿಬನಾಳ ಹುಡುಗಿ ಹೋಗ್ತಾಳ ನೋಡ್ರಿ.
ಹೌದ್ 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 ಹೌದು. ಹಾ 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 ಏನ್ ಹಾಕಿದ್ರಪ್ಪ? ಹಾ ಬೆಣ್ಣೆ ಹಚ್ಕೊಳಕ. ಹೌದ್ ಹೌದು.
ಕಣ್ಣು ಕೆಂಪಾಗಿದೆ.
ಅವಾಗ ಏನಾಗ್ತದ, ಇವ್ರವ್ವ ಏ ತಂಗಿ, ಇಲ್ಲಿ ಒಂದು ಮಾತು ಹೇಳ್ತಾನೆ ಕೇಳ, ಜೋಕ್ಮಾರ್ ಅಂದ್ರೆ ನೀ ಸುಮಾರು ಅಂತ ಹೇಳ್ತಿ, ಯಾಕಂದ್ರೆ ನೀ ಅದನ್ನ ಅವನ ಹೆಸರು ತೆಗ್ದಿ ಅಂತ ನಾ ಹೇಳ್ಬೇಕಾಗ್ಯದ.
ಹಾ ಹಾ ಏನ್ ಮಾಡ್ತಾರ ಅವಾಗ? ಹಾ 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 ಜೋಕ್ಮಾರ್ ಮೊದಲು ಹೇಳ ಬಿಡ್ಬೇಡ ಅಕ್ಕಿನ ಒಟ್ಟ ಜೋಕ್ಮಾರ್ ಒಂದು.
ಎಲ್ಲಿ ಹಿರಿಯರು ಒಂದು ಮಾತು ಹೇಳ್ತಾರ, ಏನ್ ಹೇಳ್ತಾರ, ಗೊಳ್ಳ ಒಂದು ಹರದ್ರ ಏನು, ಜೋಕ್ಮಾರ್ ಒಂದು ಮುರಿದ್ರೆ ಏನು, ಗೊಳ್ಳ ಒಂದು ಹರದ್ರ ಏನು, ಜೋಕ್ಮಾರ್ ಒಂದು ಮುರಿದ್ರೆ ಏನು,
ಏನಂತಾರಪ್ಪ? ಹಾ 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 ಮತ್ತೇನ್ ಮಾಡ್ಬೇಕ?
ಒಣಗಿ ಅಕ್ಕಿ ಅಳಿಲಕ
ಅಕ್ಕಿ ಹೇಳಿಲ್ಲ ಅಂತೇಳಿ ಹೇಳ್ತಾರ.
ಹೌದ್ ಹೌದ್ ಹೌದು.
ಇಲ್ಲಿ ಏನಾಗ್ಯದ ಮಾಸ್ತರ, ಹೆಣ್ಮಕ್ಳು ಎಲ್ಲಾರು ತಗೊಂಡು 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 ಜೋಳನ ತಗೊಂಡು ಬಂದ್ರ, ಅಕ್ಕಿ ತಗೊಂಡು ಬಂದ್ರ, ಗೋಧಿ ತಗೊಂಡು ಬಂದ್ರ.
ಹಾ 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 ಎಲ್ಲ ತೊಗೊಂಬಂದ್ರಲ್ಲ.
ಅವಾಗ ಏನಾಗಿತ್ತಂದ್ರ ಹೆಣ್ಮಕ್ಳಿಗೆ ಕಣ್ಣು ಬರ್ತಿದ್ದು.
ಹಾ ಹಾ
ಅವಾಗ ಕಣ್ಣು ಬಂದು ಪಿಚ್ಚಗಟ್ಟು ಕಣ್ಣು ಕೆಂಪಾಗ ರಂಜಾಗ್ತಿದ್ದು.
ಹಾ ಮೊದಲ ಕಣ್ಣು ಬರ್ತಿದ್ವು ಇವ್ರಿಗೆ. ಅವಾಗ ಏನಾಯ್ತು ಮುಂದ?
ಅವಾಗ ಈ ಮಶಿಬನಾಳ ಹುಡುಗಿದಾಡ್ರಲ್ಲ, ಈ ಮಶಿಬನಾಳ ವಿದ್ಯಾ
ಹಾ ಹಾ
ವಿದ್ಯೆ
ಯಾವಾಗ ಬಂದು ನಮ್ಮ ಜೋಕ್ಮಾರನಿಗೆ ಭೇಟಿಯಾಗಿ ನಮ್ಮ ಜೋಕ್ಮಾರನ ಬೆಣ್ಣಿ ತಗೊಂಡು ಕಣ್ಣಿಗೆ ಹಚ್ಕೊಂಡಾಗ ಅವಾಗ ಈಕಿ ಕಣ್ಣು ಟಳ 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 ಆಗ್ಯಾವ.
ಹಾ ಹಾ ಅವಾಗ ಅವಾಗ ಕಣ್ಣು ತಿಳಿಯಾಗ್ಯಾವ.
ಯಾಕ ಮತ್ತ ನಮ್ಮ ಜೋಕ್ಮಾರನ ಬೆಣ್ಣೆ ಯಾಕೆ ಹಚ್ಕೊಂಡಿ?
ಹಾ ಹಾ ಹೌದೌದು.
ಏ ತಂಗಿ, ಎಲ್ಲಿ ಒಂದು ದಗದಾಗೈತ್ರಿ.
ಏನಾಗಿದ್ರಪ್ಪ ಮತ್ತ?
ಎನ್ನ ಮಣ್ಣ ಈ ಮಶಿಬನಾಳ ಹುಡುಗಿ ಬೆಂಡಿಕಾಯಿ ಒಣಗಿ ತಿನ್ನಾಗಿಲ್ರಿ, ಗೊತ್ತೈತಿ ನಿಮಗ್?
ಹಾ ಹಾ ಬೆಂಡಿಕಾಯಿ ಅಂದ್ರೆ ವಾಂತಿ ಮಾಡ್ಕೋತಾರಕಿ.
ಬೆಂಡಿಕಾಯಿ ಅಂದ್ರ ಯಾಕ್ ಮಾಡ್ತಾಳೆ ಯಾಕ? ಆ ಬೆಂಡಿಕಾಯಿ ಒಳಗೆ ಬಿಟ್ಟ ನಮ್ಮ ಅಪ್ಪ ಎಲ್ಲ
ಹೌದೌದೌದು. ಹಾ ಬೆಂಡಿಕಾಯಿ ಹೊಲ್ದಾಗ ಓಡ್ಯಾನ.
ಬೆಂಡಿಕಾಯಿ ಹೊಲದಾಗ ಹೋಗಿ ಅಲ್ಲಿ ಎಲ್ಲ ಬಿಟ್ಟಾಡ ತಂಗಿ.
ಹೌದೌದು.
ಇನ್ನ ಮೊನ್ನೆ ನಿಮ್ಮ ಅವುಗಳು ಬೆಂಡಿಕಾಯಿ ತಿನ್ನಂಗಿಲ್ಲ.
ಬೆಂಡಿಕಾಯಿ ಹಾಕಿ ನೋಡಿಕಿನ ವಾಂತಿ ಮಾಡ್ಕೋತ ಬರ್ತಾಳ.
ಮತ್ ಇದು ಅಲ್ಲಾರ್ದ ಮಸ್ತರ ಏನಾಗೈತಿ, ನಮ್ಮ ಜೋಕ್ಮಾರ್ನ ಬಡತಕ್ಕೆ ಎಷ್ಟೋ ಮಂದಿ ಓಡಿ ಹೋಗ್ಯಾರ.
ಹಾ ಮತ್ತೆಲ್ಲ ಕೇಳ್ತಾಳ. ಹಾ ಬಾಳ ಮಂದಿ ಓಡಿ ಹೋಗ್ಯಾರ.
ಯಾಕ?
ಇವ ಜೋಕ್ಮಾರ್ ಸುಮಾರು ಅಂತ ನೀ ಹೇಳ್ತಿ ಅಲ್ಲ.
ಹಾ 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 ಹಾ
ಇಲ್ಲಿ ಏನಾತಪ್ಪ ಅಂದ್ರ ಗಣಪತಿಗೆ ಜೋಕ್ಮಾರ್ ಯಾಕೆ ಎದ್ರ ಬದ್ರ ಮೋತಿ ಆಗಿಲ್ಲ?
ಹೌದು ಹೌದು ಹೌದು.
ಇಲ್ಲಿ ಒಂದು ವಿಷಯ ನೇರವಾಗಿ ಹೇಳ್ತಾನೆ ಕೇಳ್ತಂಗಿ.
ಏನು ಕೇಳ್ತ್ರಿಪ್ಪ?
ಪೈಲೆ ಪ್ರಥಮದಾಗ ನಿಮ್ಮ ಪಾರ್ವತಿ ಏನ್ ಮಾಡಿದ್ರು?
ಹಾ ಹಾ ಏನ್ ಮಾಡ್ತಾಳ?
ಮಂಗಲ ಮೂರ್ತಿನ ಮಣ್ಣಿನಿಂದ ತಯಾರು ಮಾಡಿದಳ.
ಹೌದು ಹೌದು.
ಮಾಡುವಾಗ ಕೈಯ ಕಾಲ ಕಣ್ಣ ಮೂಗ ಎಲ್ಲ ಅಂಗಾಂಗಗಳನ್ನು ಮಾಡಿದ್ರು.
ಹಾ ಎಲ್ಲ ಮಾಡ್ಯಾಳ.
ಮಾಡಿ ಕೆರಿಂದ ಇವ್ರು ದಗದ ಬೇರೆ ಮಾಡಿದಳ್ರಿ. ಒಂದು ಏನ್ ಮಾಡಿದ್ರಿ?
ಮತ್ತೇನ್ ಮಾಡ್ತಾರಪ್ಪ?
ಎಲ್ಲಾ ಒಟ್ಟು ತಯಾರು ಮಾಡಿದ ಕರೆ ತಳಗಿನ ಮೂರು ಸ್ವಾಮಣ ಮರ್ತಾ ಬಿಟ್ರಿ.
ಹಾ ಅವು ಮಾಡ್ಲಾಕ ನಾಚಿಕೆ ಬಂದದಕ್ಕಿಗೆ.
ಯಾಕ ಅಂಜಿದ್ದೆ ನತ್ರ ನೋಡಿಕೆರಿಂದ.
ಅವು ಅವು ಮಾಡ್ಲಾಕ ಬಂದಿಲ್ಲ.
ಅವಾಗ ಏನಾಯ್ತ್ರಿ?
ಏನಾತ್ರಿಪ್ಪ?
ಅವಾಗ ಮೂರು ವಸ್ತುಗಳು ಮಾಡ್ಲಿಲ್ಲ.
ಹಾ
ಅವಾಗ ಏನಾಯ್ತು? ಹೆಣ್ಣಿನ ಸ್ವರೂಪ ಆಯ್ತದ.
ಹಾ ಹಿಂಗಾಗಿ ಉಳ್ಕೊಂಡ ನೋಡಿದು.
ಅದ್ರ ಹೆಸರು ಏನೈತಿ? ಮಂಗಲ ಮೂರ್ತಿ ಅಂತ ಐತಿ. ಪೈಲೆ ಪ್ರಥಮದ ಗಣಪತಿ ಅಲ್ಲವ.
ಹೌದು ಹೌದು ಹೌದು.
ಅವಾಗ ಪೈಲೆ ಪ್ರಥಮದಾಗ ಮಂಗಲ ಮೂರ್ತಿ, ಅದಕ್ಕೆ ಪೈಲೆ ಪ್ರಥಮದಾಗ ನಾಮಕರಣ ಮಾಡಿದ್ರು.
ಹಾ ಹಾ ಹೌದು.
ಅವಾಗ ಗಂಡಸ ಮಗ ಇತ್ತಂದ್ರ ಹೆಸರು ಗಂಡಸರ ಹೆಸರು ಇಡ್ತಿದ್ರು ಅದಕ್ಕ.
ಹಾ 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 ಏನಾತ್ರಿಪ್ಪ?
ಅದಕ್ಕ ತಂಗಿ ಮುಂದೆ ಏನಾಯ್ತು? ಅವಾಗ ಕೈಲಾಸದಾಗ ಆದ ಯಾವಾರ ಇದು.
ಹೌದು ಹೌದು ಹೌದು.
ಕೈಲಾಸದಾಗ ಆದ ಯಾವಾರ ಗಣಪತಿಗೆ ಜೋಕ್ಮಾರಗ.
ಹಾ ಹಾ
ಅವಾಗ ಏನಾಗೈತಿಪ್ಪ ಅಂತಂದ್ರ ಜೋಕ್ಮಾರನ್ ದಗದ ಬೇರೆ ಇತ್ತು.
ಏನಿತ್ರಪ್ಪ?
ಜೋಕ್ಮಾರನ ಕಾಮ ಜಾಸ್ತಿ ಬಾಳಿತ್ತು.
ಹೌದು ಹೌದು.
ಬದಗನ ಇಂಥವ್ ಯಾವ್ರ ಕಾಣಿದ್ವು ಅಂದ್ರೆ ಬಿಟ್ಟು ಬಿಡವು ಬರ್ರಂಗ
ಬಚ್ಚನ ಮೋರ್ಯಾಗ ಹಾದಿ ಬಿಟ್ಟಾನ, ಬಚ್ಚನ ಮೋರ್ಯಾಗ.
ಬಚ್ಚಲ ಮೋರಿಯಾಗ ಬಿಡಣ. ನಿಮ್ಮ ಅವುಗಳು ಓಡ್ಯಾರ ಗೊತ್ತೈತೆ ಎಲ್ಲ ಕಚ್ಚಿ ಹಾಕೊಂಡ.
ಇವ್ರು ಮೊದಲು ಹಂಗ ಮಾಡ್ಯಾರತ್ತ ಹಂಗ ಮಾಡ್ಯಾರ.
ಹೌದೌದು.
ಅವಾಗ ಮಸ್ತರ ಈಗ ಅಲ್ಲಿ ಹಿಡ್ಕೊಂಡು ಈಗ ಎಲ್ಲಿ ಕಲಿವಿಗದಾಗ ಅಲ್ಲಿ ಹಿಡ್ಕೊಂಡು ಈ ಕಲಿವಿಗದಾಗ ಆದ್ರೂ ಅಲ್ಲಿ ಜೋಕ್ಮಾರ ಊರಾಗ ಬರಾಕ್ ಹತ್ತಿದಂದ್ರ ಈ ಗಣಪತಿ ಮೋತಿ ಮುತ್ರಿ ತೋರಿಸ್ಬೇಡ್ರಿ ಜೋಕ್ಮಾರ್ಗ ಅಂತ ಹೇಳ್ತಾರ.
ಹಾ ಏನಾಗೈತಿ ಇಲ್ಲಿ? ಹಾ ಹಾ ಹೌದೌದು. ಹಾ ಹಾ ಆತಾರಲ್ಲ.
ಅದಕ್ಕಾಗಿ ತಂಗಿ ಅಲ್ಲಿ ಹಿಡ್ಕೊಂಡು ಕೈಲಾಸದಾಗ ಅಲ್ಲಿ ಏನು ಶಾಪ ಆಗಿದಿಲ್ಲ, ಇಲ್ಲಿ ಬಂದಕ್ಕೆ ಕಲಿವಿಗದಾಗ ಬಂದಕ್ಕೆ ಅದಕ್ಕಾಗಿ ಗಣಪತಿಗೆ ಜೋಕ್ಮಾರ್ಗ ಮೂವತ್ತ ಮೂವತ್ತಿ ಆಗುವುದಿಲ್ಲ.
ಹಾ ಹಾ ಹೌದೌದು. ನಮ್ಮ ಜೋಕ್ ಮಾರ್ನ ಹೊತ್ಕೊಂಡು ಯಾಕೆ ತಿರುಗ್ಯಾಳ?
ಇವ್ರವ್ವ ಯಾಕೆ ನಿಮ್ಮವು ತಿರುಗಿದ್ರು?
ಹಾ ಬೇಕಲ್ಲ.
ಮೂರು ಮಂದಿ ತಗೊಂಡು ಯಾಕೆ ತಿರುಗಿದ್ರು?
ಹಾ ನಮ್ಮ ಗಣಮಗನ ಯಾಕೆ ಬೇಕಾಗಿತ್ತು ಈಕಿಗೆ?
ನಾಮ ಗಣಮಗನ ಯಾಕೆ ತಗೊಂಡು ನೀ ತಿರುಗಿ, ನಾನು ಬೆನ್ನಿ ತಗೊಂಡು ಹಚ್ಕೋತ ನೀ ಯಾಕೆ ಅಡ್ಡಾಡಿದ ಊರಾಗ?
ಹಾ ಇದು ಇನ್ನ ಬಂದು ಹೇಳ ಮತ್ತ ಸರಿಯಾಗಿ.
ನಿಮ್ಮವು ದೊಡ್ಡಕ್ಕಿದ್ರ ಅಂದ್ರೆ ನೀ ಇದು ಮಾಡ್ಬೇಕಾಗಿತ್ತ.
ಮತ್ತೆ ಎಲ್ಲಾರ ಬಂದು ಕಚ್ಬಿಚ್ಚಿ ನಡೆಸ್ದಿ.
ಮತ್ತೇನ್ ಹೇಳ್ತಾಳ್ರಿ ಆಕಿ?
ಹಾ ಹಾ
ಜೋಕ್ಮಾರನ ತಾಯಿ ತಂದೆ ಹೆಸರು ಕೇಳ್ತಾಳ.
ಹಾ ಹಾ ಕೇಳ್ತಾಳ ಕೇಳ್ತಾಳ.
ಜೋಕ್ಮಾರನ ತಾಯಿ ತಂದೆ ಹೆಸರ ತಂದಿ ಅನಿರುದ್ರ, ತಾಯಿ ಉಕ್ಕಾದೇವಿ ಲೇಖಿ ಪ್ರಕಾರ.
ಹಾ ತಗೋ ನಿನ್ನ ಉತ್ತರ.
ಏನು ದಂತ ಕತಿ ಪ್ರಕಾರ ಯಾವಾರ ಬೇರೆ ಅಲ್ಲ.
ಹೌದು ಹೌದು ಹೌದು.
ದಂತಕತಿ ಯಾವಾರ ಹೋದ್ರ ಮಾಸ್ತರ ಆದ್ರೆ ಯಾವಾರ ಏನಾಗಿತ್ತಪ್ಪ ಅಂತಂದ್ರ ಜೋಕ್ ಋಷಿ ಮಗ ಜೋಕ್ಮಾರ್ ಅಂತ ಹೇಳ್ತಾರ.
ಹಾ ಹೆಂಗೈತ್ರಿಪ್ಪ? ಹಾ ಹಾ ಹೌದು ಹೌದು ಹೌದು.
ಅವಾಗ ಏನಾಗಿತ್ತು?
ಹಾ
ಯಾವ ಒಬ್ಬ ಕುಂಬಾರ ಏನ್ ಮಾಡಿದ್ದ, ಒಂದು ಮನಿ ಒಳಗ ಕತ್ತಿ ಸಾಕಿದ್ದ.
ಏನ್ ಮಾಡ್ತಾನ? ಹಾ ಒಂದ್ ಕತ್ತಿ ಸಾಕಿದ್ನಲ್ಲ.
ಯಾವುದು ಹೆಣ್ಣು ಕತ್ತಿ, ಹೆಣ್ಣು ಕತ್ತಿ ಸಾಕಿದ್ದ.
ಹಾ ಹಾ ಮತ್ತ ಗಂಡಲ್ಲ. ಹೌದಾ?
ಸಾಕಿದ ಸಂದರ್ಭದಾಗ ಏನಾಯ್ತು?
ಏನಾಯ್ತ್ರಿಪ್ಪ?
ಅವಾಗ ಏನಾಗಿತ್ತು ಮಾಸ್ತರ?
ಹಾ ಹಾ
ಇವು ಹೆಣ್ಮಕ್ಳು ಏನ್ ಮಾಡಿದ್ರು, ನದಿ ದಂಡಿ ಒಳಗ ಏನ್ ಮಾಡಾಕತ್ತಿದ್ರು, ಬಟ್ಟಿ ಒಣ ತೊಳ್ಯಾಕತ್ತಿದ್ರು.
ಹಾ ಹಾ
ಅವಾಗ ಇವ ಜೋಕ್ ಋಷಿ ಏನ್ ಮಾಡಿದ, ನದಿ ದಂಡಿ ಹಿಡ್ದ ಬರಾಕತ್ತಿ ಬಿಟ್ಟ.
ಅವಾಗ ಏನಾಕಲ್ಲ?
ನದಿ ದಂಡಿ ಹಿಡ್ದ ಬರೋ ಸಂದರ್ಭದಾಗ ಏನಾಗಿ ಬಿಡ್ತು ಜೋಕ್ ಋಷಿದು, ಅವಾಗ ಏನಾಗಿ ಬಿಡ್ತು, ವೀರ್ಯಸ್ಖಲನ ಆಗಿ ಹೋಗಿ ಕರ್ಕಿ ಮೇಲೆ ಬಿದ್ದು ಬಿಡಿತು.
ಹೌದು. ಹಾ ಈ ಹೆಣ್ಣು ಮಕ್ಕಳನ್ನ ನೋಡಿ
ಅವಾಗ ಈ ಹೆಣ್ಣು ಮಕ್ಕಳನ್ನ ನೋಡಿಕೆ ವೀರ್ಯ ಹೋಗಿ ಏನಾಗಿ ಬಿಡಿತು, ಕರ್ಕಿ ಮೇಲೆ ಹೋಗಿ ಬಿದ್ದು ಬಿಡ್ತು.
ಹೌದೌದೌದು.
ಅವಾಗ ಈ ಮಶಿಬಿನಾಳ ಕತ್ತಿ ಐತಿರಲ್ಲ, ಹೆಣ್ಣು ಕತ್ತಿ, ಈ ಕತ್ತಿ ಹೋಗಿ ಕೇಳಿದ್ ಹೋಗಿ ಕರ್ಕಿನ ತಿನ್ಬೇಕ್ರಿ ಹೋಗಿ ಅದನ್ನ.
ಹಾ ಈ ಕತ್ತಿ ಏನ್ ಮಾಡ್ತದ? ಹಾ ಆ ಕರ್ಕಿ ತಿಂದದ ಇದು.
ಇದು ಹೋಗಿ ಕರ್ಕಿ ತಿತ್ತು, ಕರ್ಕಿ ತಿಂದ ಹೊತ್ತಿನಾಗ ಇದು ಗರ್ಭಧಾರಣ ಆಗಿ ಬಿಡಿತು.
ಹಾ ಹಾ ಗರ್ಭನ ಆಯ್ತಲ್ಲಪ್ಪ ಕತ್ತಿ.
ಗರ್ಭಧಾರಣ ಆಯಿತು. ಮುಂದೆ ಮಾಸ್ತರ್ ಒಂಬತ್ತು ತಿಂಗಳ ಒಂಬತ್ತು ದಿನ ಮುಗೀತು.
ಹಾ ಮುಂದೆ ಏನಾಯ್ತಪ್ಪ?
ಮುಗಿದ ಕೂಡಲೇ ಏನಾಯ್ತು ಮಾಸ್ತರ, ಆ ಕತ್ತಿ ಹೊಟ್ಟೆಗೆ ಏನಾಗಿ ಬಿಡಿತು, ಜೋಕುಮಾರನ ಹುಟ್ಟಿ ಬಂದ್ಬಿಟ್ಟ.
ಹಾ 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 ಕತ್ತಿ ಹೊಟ್ಟೆಗೆ ಹುಟ್ಟಿ ಬಂದ.
ಅವಾಗ ಜೋಕುಮಾರ ಹುಟ್ಟಿ ಬಂದ.
ಹಾ ಹಾ
ಬಂದ ಕೂಡಲೇ ಒಂದು ದಗದ ಬೇರೆ ಆಯ್ತ.
ಮುಂದೇನಾಕದ ಅವಾಗ?
ದಗದ ಏನಾಯ್ತು, ಅವಾಗ ದೊಡ್ಡ ರಾಜ ಇದ್ದ ಒಬ್ಬ, ದೊಡ್ಡ ರಾಜ ಇದ್ದ.
ಹಾ ಹಾ ಹೌದ್ ಹೌದು. ಈ ಕತ್ತಿನ ಸಾಕಿದ.
ಅವ ಏನಾಗಿತ್ತಂದ್ರ ರಾಜಾಗ ಮನ್ಯಾಗ ಮಕ್ಕಳು ಇದ್ದಿದ್ದಿಲ್ಲ, ಮನ್ಯಾಗ ಮಕ್ಕಳು ಇದ್ದಿದ್ದಿಲ್ಲ.
ಹೌದೌದೌದೌದು. ಹಾ ಹಾ ಏನ್ ಮಾಡ್ತಾನ?
ಎಲ್ಲಾರ್ಕಾಗ ಏನ್ ಮಾಡಿಬಿಟ್ಟ, ಅವಾಗ ಇವೇನು ಜೋಕ್ಮಾರ್ ಅದಲ್ಲ, ಈ ಜೋಕ್ಮಾರ್ ತಗೊಂಡು ಹೋಗಿ ಸಾಕಿ ಸಲಿಬ್ಯಾಕತ್ತಿದವ್.
ಹಾ ಹಾ ಹೌದೌದೌದೌದೌದು.
ಅವ ಸಾಕಿ ಸಲಿವಿಕೆರಿಂದ ದೊಡ್ಡವ ಮಾಡಿದ.
ಹಾ
ದೊಡ್ಡವ ಮಾಡಿದ ಕೂಡಲೇ ಮುಂದೆ ದಗದ ಬೇರೆ ಹಿಡಿಸಿದ ಮಾತು ಜೋಕ್ಮಾರ ಅವ.
ಹಾ ಮತ್ತೇನ್ ಮಾಡ್ಲಾತ?
ಮತ್ತ ದಗದ ಜೋಕ್ಮಾರ್ ಬೇರೆ ಹಿಡಿಸಿ ಕೇರಿಂದ ದಗದ ಒಳಗ್ ಹೋಗಿ ಎಲ್ಲೆಲ್ಲಿ ಒಳಗ್ ದಗದ ಬೇರೆ ಮಾಡಿದ.
ಹೌದ್ ಹೌದೌದು.
ಮಾಡಿ ಕೇರಿಂದ ಹೋಗಿ ಕೇರಿಂದ ಅಲ್ಲಿ ಇದ್ರು ಆ ಕೆಳಗಿನ ಕೆರೆ ಒಳಗ್ ಹೋಗಿ ಅಲ್ಲಿ ದಗದ ಮಾಡಿ ಕೇಂದ್ರ ಅಲ್ಲಿ ಬಡಿಸ್ಕೊಂಡು ಅಲ್ಲಿ ಹೋಗಿ ಕೇರಿಂದ ಅಗಸರ್ ಓಣಿ ಒಳಗೆ ಹೋಗಿ ಒಂದೊಂದು ದಗದ ಹಿಂಗೆ ಯಾವ ಆಗ್ಯಾವ ತಂಗಿ.
ಹಾ ಹಾ ಹೌದೌದೌದು. ಹಾ ಹಾ
ಯಾಕಂದ್ರೆ ಇವ ಜೋಕ್ಮಾರ ನೀ ಹೇಳಿ ಅಂದ್ರೆ ಎರಡು ನಿನಗೆ ಹೇಳಿನಿ.
ಹಾ ಹಾ
ಯಾಕಂದ್ರೆ ಇದು ಅಲ್ಲಾರ್ದ ಏನ್ ಹೇಳ್ತಾಳ್ರಿ, ನಿಮ್ಮ ಮೇಘರಾಜ ಅಂದ್ರ ಮಳಿ ನೀ ಗಂಡ ಅಂತ ಹೇಳ್ತಿ ಮೇಘರಾಜ.
ಮತ್ತೇನ್ ಹೇಳ್ತಾರ? ಹೌದೌದು. ಹಾ ಹಾ
ಇವ ಮೇಘರಾಜ ಗಂಡಿದ್ದ ಅವ ತಳಗ ಯಾಕೆ ಹೆಣ್ಣಾಗ್ಯಾನ,
ತಳಗ ಯಾಕೆ ಗಂಗಾ ಆಗ್ಯಾನ ಅಂತ ಕೇಳ್ತಾಳ.
ಗಂಗಾ ಯಾಕಾಗ್ಯಾನ?
ಹೌದೌದು.
ಮತ್ ಇದು ಅಲ್ಲಾರ್ದನ ಭಾರತ ಹುಣ್ಣಿ ಏಳು ದಿನ ಮುಂದ ಏಳು ದಿನ ಹಿಂದಿರುತ್ತನ, ನಿಮ್ಮ ಮೇಘರಾಜ ಯಾಕೆ ಕಂದ ಹಾಕ್ಯಾನ
ಹಾ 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 ಏ ಹುಚ್ಚಬ್ಯಾಲಿ ಗಣಮಗ ಕಂದ ಹಾಕ್ತಾನ?
ಅಂದ್ರ ಕಂಬಗಿ ಊರ ಒಳಗ ಹೋತ ಕಂದ ಹಾಕ್ಯಾವಿನ ಅಂತ ಹೇಳ್ತಾಳ ಆಕಿ ನನಗ.
ಹಾ ಇಂತ ಕೇಳ್ತಾನ ಅವ್ರು ಬರೀ ಅಡಮುಟ್ ಪುರಾಣ.
ಹೇ ಹುಡುಗಿ, ಇವೆಲ್ಲ ಮಾತಾಡುವಂತ ಮಾತಲ್ಲ.
ಹಾ ಹೌದ್ ಹೌದ.
ಅದಕ್ಕಾಗಿ ಮಸ್ತರ ಪದ್ಯ ರೂಪದಾಗ ಹೇಳ್ಕೊತ ಹೋಗ್ತೇವೆ.
ಹಾ ಏ ಕಂದ ಯಾವ್ದು ಹಾಕ್ಯದ ಹೇಳಕ್ಕಿಗೆ
ಹೇಳೋಣ ಮಸ್ತರ್ ನಡೀಲಿ ಪದ್ಯ ರೂಪದಾಗ.
ಸಣ್ಣಾಗಿ.